ನಮ್ಮೊಟ್ಟಿಗೆ ಕಾಪಿಕಾಡ್ ಸರ್ ಸರ್ ಸುರುಕಾದ ನಮಸ್ತೆ, ಎಂಚೊಲ್ಲರ್ ಸರ್?
ಆರಾಮ ದೇವರ ದಯವಿಟ್ಟು. ಆಂಡ ಒಂಚೂರು ಟೆನ್ಷನ್ ಉಲ್ಲ.
ದಾಯಗಾದ ಸರ್ ಒಂಜಿ ವಿಷಯ ಕೇಂಡ ರಂಗಭೂಮಿಡ್ ಇರೆಗೊಂಜಿ ಬಾರಿ ಎಂಕುಲು ಒಂಜಿ ಮಲ್ಲ ಸ್ಥಾನ ಕೊರ್ಪ. ಇರ್ನ ನಾಟಕ ಆನಗನೆ ಧ್ವನಿವರ್ಧಕ ಜನರೇಟರ್ನ ಕೊನೊಪ್ಪುನ ಒಂಜಿ ಪ್ರಯತ್ನ ಆತನಂದು ಬನ್ನಾಗ ಏತು ದುಃಖಕರ ವಿಚಾರ.
ದುಃಖಕರ ಎನ್ನ ರಂಗಭೂಮಿದ ಈತ್ ವರ್ಷದ ಜರ್ನಿಡ್ ಬಹುಶಃ ಇಂಕ್ ಒಂಜಿ ಬಾರಿ ಬೇಜಾರದ ದಿನ ಮುರಣಿ 21 ತಾರೀಕಿಗೆ ಕರೆಕ್ಟ್ 5:30 ಗಂಟೆಗೆ ನಾಟಕ ಸ್ಟಾರ್ಟ್, 5 ಗಂಟೆಗೆ ಜನ್ರೇಟರ್ ಕೊನೊಪ ಬಂಡೇರು. ಈ ವ್ಯವಸ್ಥೆ ಸಾಂಸ್ಕೃತಿಕ ಲೋಕಗೂ ಒಂಜಿ ಬಾರಿ ಮಲ್ಲ ಕಲಾವಿದರಿಗಂತೂ ಒಂಜಿ ಅಕ್ಲ ನುಪ್ಪುದ ಬಟ್ಟಲ್ಗೆ ಕಲ್ಲು ಬಾಟ್ಲೆಕ ಸೂರಜ್ ಬೊಕ್ಕ ಐಟ್ ಬೆನ್ಪಿನ ಹಾಕ್ಲಿ ಇತ್ತೆ ಎಂಕ್ಲಂದಾತ್ ಇತ್ತೆ ಧ್ವನಿವರ್ಧಕ ಎಂಕ್ಲೆ ಕೊರ್ಪುನಕ್ಲು ಸೌಂಡ್ಸ್ ದಾಕ್ಲು ಲೈಟ್ಸ್ ದಾಕ್ಲು ಮುಕ್ಕುಲ್ಲ ಪಾಪ ಸಾಲ ಮೂಲ ಮಲ್ತದ ಬರ ಪರಿಕರ ದೆತುದುಪ್ಪೇರು. ಅಕ್ಲ್ನಲ್ಲಿ ಅಕ್ಲೆಗ್ಲ ತೊಂದರೆ, ಎಂಕ್ಲೆಗ್ಲ ತೊಂದರೆ. ಕಲಾವಿದರಿಗಂತೂ ಬಹುಶಃ ಒಂದು ಒವ್ವ ಒಂಜಿ ಜಿಲ್ಲೆ ದಾದನ ಒಂಜಿ ಶಾಪೊಂಡ ಕಲಾವಿದರಿಗೆ ಬಾಕಿದಕ್ಲೆಗ್ ಹೈಯೆಸ್ಟ್ ಪ್ರಾಬ್ಲಮ್ ಬರ್ಪಿನ ಕಲಾವಿದರಿಗೆ. ಇತ್ತೆ ಯಕ್ಷಗಾನ ಅವಡು ಇತ್ತೆ ನನ್ನ ಭೂತಕೋಲ ಇಂಚ ಮಲ್ಪುಂಡು ನಮ್ಮ ನಮ್ಮ ವರ್ಷ ವರ್ಷ ಕೊರ್ಪಿನ ಪರ್ವ ಅವು ಇಂಚ ಕೊರ್ಪಿನಿ. ಯಕ್ಷಗಾನ ಯಕ್ಷಗಾನ ಮುಗಿನಾಗನೆ ಒಂಜರೆ ಇತ್ತೆ ಬೇಗ ಸ್ಟಾರ್ಟ್ ಅನ್ನಿಟ್ಟು 1:30 ಗಂಟೆಗೆ ಮುಗಿಯುಂಡು. ಅವು ಇಂಚ ಹೋಪಿನಿ ಅವಾಗ ಅರ್ಧ ಅರ್ಧೊಡೆ ಒಂದು 10 ಗಂಟೆಗೆ ಉಂತೊಡೆ ಕಾನೂನು ಪ್ರಕಾರ. ಎಂಕಲ್ ಕಾನೂನನ್ನು ಮೀರ್ದು ಪೋಯರ ಪನ್ಪುಜಾನು ಕಾನೂನನ್ನು ಮೀರಿ ಹೋಗೋದಿಲ್ಲ. ಆದರೆ ಸ್ವಲ್ಪ ಕಲಾವಿದರಿಗೆ ಸ್ವಲ್ಪ ಮಾನವೀಯತೆಯನ್ನು ತೋರಿಸಿ ಅವರು ಬದುಕುವ ಹಾಗೆ ಮಾಡಬೇಕು ಅಂತ ಸರ್ಕಾರದ ಮೇಲೆ ನನ್ನೊಂದು ಮನವಿ ಅಷ್ಟೇ. ಯಾನೊಂಜಿ ಕೇನೊನ್ನಾತೆ ಕಲಾವಿದರಿಗೆ ಒಂಜಿ ಬದುಕರೆ ಸಾದಿ ಮಲ್ತು ಕೊರ್ಲೆ. ಕಾನೂನು ಉಂಡು ಆಂಡಲ ದುಂಬು ಕಾನೂನು ಇತ್ತನು ಅವೇ ಕಾನೂನು ಎಂಕಲ್ ಮಲ್ತೊಂದು ಪೋಂದಿತ್ತ ಮಾನವೀಯತೆ ದೃಷ್ಟಿ ಅವು ಎಂಕಲ್ನ ಇತ್ತೆ ಈತ್ ವರ್ಷದ ಎನ್ನ ಎಕ್ಸ್ಪೀರಿಯನ್ಸ್ಡ್ ಎನ್ನ ನಾಟಕದವಲ್ಲ ಅವಡು ಬೇತಕ ನಾಟಕದವರು ದುಂಬಿ ಗಲಾಟೆ ತಲವಾರು ಬೀಜಿದ ಎಂಕ್ ಓಲ್ಲ ಎನ್ನ ಜೀವಮಾನಡು 38 ವರ್ಷಡು ಯಾನ್ ತೂತುಜಿ. ಅಂಚ ಅದು ಒಂದು ಕರಾವಳಿ ಎಂಕಲ್ನ ಜಿಲ್ಲೆ ಮಾತ್ರ ದಾಯಗ ಒಂಜಿ ಸೂಕ್ಷ್ಮ ಪ್ರದೇಶ. ಎಂಕ್ಲು ಪೂರ ಮಿಗ್ಗೋಲ ಕೊಲ್ಲ ಮಾತಿರ್ಲ ಓಲ್ಲ ಗಲಾಟೆ ಮಲ್ತ ಬುರ್ನ ಹೆಂಗೆ ಗೊತ್ತುಜಿ. ಸಾಂಸ್ಕೃತಿಕ ಇತ್ತೆ 3,000 4,000 ಜನ ಸೇರುವೇರು ಎನ್ನ ನಾಟಕಕ್ಕೂ. ಇನಿ ಮುಟ್ಟ ಓಲ್ಲ ಅಂಚಿನ ಅಹಿತಕರ ಘಟನೆ ಆತಿಜಿ. ಅಂಚಾದ ಯಾನು ಒಂಜಿ ಮಲ್ಪುನು ಸರ್ಕಾರ ಈ ಬಗ್ಗೆ ಒಂಚೂರು ಚಿಂತನೆ ಮಲ್ತದ್ದು ಕಲಾವಿದರಿಗೆ ಅಕಲ್ನ ಕಾರ್ಯಕ್ರಮ ಒಂಜಿ ಮಾತ ಕಲಾವಿದರಿಗೆ ಒಂಜಿ ಅವಕಾಶ ತಿಕ್ಕಲೆಕ್ಕ ಮಲ್ತು ಕೊರಡು ಸರ್ಕಾರ ಒಂಜಿ ಒಂಜಿ ವಿನಂತಿ.
ರಂಗ ನಾಟಕ ರಂಗ ನಂಬುದು ಸಾವಿರಾರು ಫ್ಯಾಮಿಲಿಲು ಐತನೇ ಮಿತ್ತು ಅವಲಂಬನೆ ಆದುಲ್ಲ. ಅಕ್ಕಲು ಎಂಚ ಒಲ್ಲೇರು ಗಡಿಬಿಡಿ ಆತೇರು ಒಂದೇನು ಕೇಂದ್ರದ?
ಹತ್ತು ಗಡಿಬಿಡಿ ಆತೇರು, ಗಡಿಬಿಡಿ ಆತೇರು. ಅವು ಈ ಸಾಂಸ್ಕೃತಿಕವಾದ ಹೂವು ಮಾತುಂಡು ಆ ಪೂರಾ ಕಲಾವಿದರೆಲ್ಲ ಇತ್ತೆ ಆರ್ಕೆಸ್ಟ್ರಾ ಪನ್ಪಿನಿ ಪಾಪ ಅಕ್ಲೆಗ್ ಸೀಸನ್ ಅನ್ನು ಗಣೇಶೋತ್ಸವ ಬೊಕ್ಕ ಒಂದು ಚೌತಿ ಅಷ್ಟಮಿ ದಸರಾ ಬಂದಾಗ ಒಂಜಿ ಸೀಸನು. ಆ ಸೀಸನ್ ಎಂಕ್ಲೆಗ್ ಪ್ರೋಗ್ರಾಮಿಂಗ್ ಮಲ್ಪೆರೆ ಇಜ್ಜಿ ಬನ್ನಾಗ ಕೆಲವರು ಕಣ್ಣು ನೀರು ದೆತ್ತೇರು. ಕೆಲವರು ನಾವು ಎಂತ ಮಾಡೋದು ದೇವದಾಸರೇ, ಈ ಈ ಥರ ಈ ಸರ್ಕಾರ ಈ ಥರ ಮಾಡಿದರೆ, ಈ ಕಾನೂನು ಈ ಥರ ಮಾಡಿದರೆ ನಾವು ಹೇಗೆ ಬದುಕುವುದು, ನಮ್ಮ ಮಕ್ಕಳನ್ನು ಹೇಗೆ ಶಾಲೆಗೆ ಕಳಿಸುವುದು, ಇಂಚಿನ ಪ್ರಾಬ್ಲಮ್ ಬರ್ತೀರಿ. ಎಂಕ್ಲ ಕಲಾವಿದರ್ಲ ಅಂಚಿನ ಮಾಸ್ಟರ್ ನಾನು ದಾದ ನಂಗೆ ನಾಟಕ ಮಲ್ಪೆರೆ ಚಾನ್ಸ್ ಇಜ್ಜ ಅಂದತೆ ಇಂಚ ಬೇಜಾರು ಬರ್ತದೆ. ಅಂಚ ಇನ್ನು ಪೂರ ಒಂಜಿ ದೆತ್ತೊಂದು ಸರ್ಕಾರ ಜಿಲ್ಲಾಡಳಿತ ದಯಮಲ್ತದು ಎಂಕಲ್ ರಿಕ್ವೆಸ್ಟ್, ಎಂಕಲ್ ಕಾನೂನು ಮೀರ್ದು ಪೋಪುಜ. ಎಂಕಲ್ನ ಒವ್ವೇ ಸಾಂಸ್ಕೃತಿಕ ಕಾರ್ಯಕ್ರಮದವಲ್ಲ ಗಲಾಟೆ ಆಗೋದಿಲ್ಲ, ಅದು ಖಂಡಿತ. ನಾನು ಇಷ್ಟರವರೆಗೆ ಆಗಲಿ, ನನ್ನ 38 ವರ್ಷ ಸರ್ವಿಸ್ನಲ್ಲಿ ಎಲ್ಲಿ ಗಲಾಟೆ, ಮರ್ಡ್ರ್ ಗಿಡ್ರ್ ಅದು ನನಗೆ ಗೊತ್ತಿಲ್ಲ. ದಯವಿಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒಂದು ವೇದಿಕೆಯನ್ನು ದಯವಿಟ್ಟು ನೀವು ಕರುಣಿಸಬೇಕು ಅಂತ ಕೇಳ್ತಾ ಇದ್ದೇನೆ ಅಷ್ಟೇ.